Hi everyone, welcome back to my YouTube channel. ಇವತ್ತಿನ ವ್ಲಾಗ್ ಬಂದುಬಿಟ್ಟು ತಮ್ಮನೆಲ್ಲ ನೀವೆಲ್ಲ ನೋಡಿರೋ ಹಾಗೆ ಸ್ಟ್ರೆಚ್ ಮಾರ್ಕ್ಸ್. ಸ್ಟ್ರೆಚ್ ಮಾರ್ಕ್ಸ್ ಅಂದರೆ ಏನು, ಯಾಕಾಗುತ್ತೆ, ಯಾವ ಟೈಮಲ್ಲಿ ಆಗುತ್ತೆ, ಅದಕ್ಕೆ ಹೋಮ್ ರೆಮಿಡಿ ಏನು, ಅದಕ್ಕೆ ಏನು ಪ್ರಿಕಾಷನ್ಸ್ ತೊಗೋಬೇಕು ಅಂತ ಎಲ್ಲನೂ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹೋಪ್ ನಿಮ್ಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಿರೋ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಒಟ್ಟಿಗೆ ನನ್ನ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಹೋಪ್ ಎಲ್ರಿಗೂ ನನ್ನ ಕಂಟೆಂಟ್ಗಳು ಇಷ್ಟ ಆಗ್ತಿದೆ ಅಂತ ಅಂದ್ಕೊಂಡಿದ್ದೀನಿ. So let's get into the video. Stretch marks ಅಂದರೆ ಏನು? ಸ್ಟ್ರೆಚ್ ಮಾರ್ಕ್ಸ್ ಅಂದರೆ ಯಾವಾಗ ಸ್ಕಿನ್ನು ಶ್ರಿಂಕ್ ಆಗುತ್ತಲ್ಲ ಆವಾಗ ಸ್ಟ್ರೆಚ್ ಮಾರ್ಕ್ಸು ಅಪಿಯರ್ ಆಗುತ್ತೆ. ಇದು ಬೋತ್ ಮೆನ್ ಆ್ಯಂಡ್ ವುಮೆನ್ ಇಬ್ಬರಲ್ಲೂ ಸ್ಟ್ರೆಚ್ ಮಾರ್ಕ್ಸ್ ಅನ್ನೋದು ಅಪಿಯರ್ ಆಗುತ್ತೆ. ಬರೀ ಗಂಡು ಮಕ್ಕಳಲ್ಲೇ ಇರುತ್ತೆ, ಹೆಣ್ಮಕ್ಳಲ್ಲೇ ಅಂತ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಆದರೆ ಹೆಣ್ಮಕ್ಳಲ್ಲಿ ಸ್ವಲ್ಪ ಜಾಸ್ತಿ ಆಗುತ್ತೆ. ಸೊ ಸ್ಟ್ರೆಚ್ ಮಾರ್ಕ್ಸಲ್ಲಿ ತುಂಬ ವಿಧ ವಿಧ ಸ್ಟ್ರೆಚ್ ಮಾರ್ಕ್ಸ್ ಇದ್ದಾವೆ. Six types of stretch marks ಇದೆ. ಅದು ಯಾವುದು ಅಂತ ಇಲ್ಲಿ ಫೋಟೋದಲ್ಲಿ ಹಾಕಿರ್ತೀನಿ. ಆ್ಯಂಡ್ ಸ್ಟ್ರೆಚ್ ಮಾರ್ಕ್ಸ್ ಅಂದರೆ ಭಯ ಬೇಡ, ಅದರಿಂದ ನಮಗೇನು ಪ್ರಾಬ್ಲಮ್ ಇಲ್ಲ. ಬಟ್ ಆದರೆ ರೆಡ್ ಕಲರ್ ಸ್ಟ್ರೆಚ್ ಮಾರ್ಕ್ಸ್ ಇದ್ದರೆ ಅದು ಖಂಡಿತವಾಗ್ಲೂ ಪ್ರಾಬ್ಲಮ್ಮೇ. ಅದರಿಂದ ನಿಮ್ಗೆ ಹಿಚಿಂಗ್ ಆಗ್ತಿದೆ ಅಂದರೆ ಸೊ ಪ್ಲೀಸ್ ಡರ್ಮಟಾಲಜಿಸ್ಟ್ನ ಕಾಂಟ್ಯಾಕ್ಟ್ ಮಾಡಿ, ಸ್ಕಿನ್ ಡಾಕ್ಟರ್ ಹತ್ರ ತೋರಿಸ್ಕೊಂಡು ಅದಕ್ಕೆ ಒಳ್ಳೆ ಕ್ರೀಮ್ ಆ್ಯಂಡ್ ಏನೇನು ಪ್ರೊಸೀಜರ್ ಇದನ್ನ ಅದನ್ನ ಫಾಲೋ ಮಾಡ್ಕೊತ ಹೋಗಿ. ಆ್ಯಂಡ್ ಸ್ಟ್ರೆಚ್ ಮಾರ್ಕ್ಸ್ ಅಂದರೆ ಯಾಕಾಗುತ್ತೆ? ಯೂಶ್ವಲಿ ಸ್ಟ್ರೆಚ್ ಮಾರ್ಕ್ಸ್ ಆಗೋದು ಯೂಶ್ವಲಿ ಫೈವ್ ರೀಸನ್ಸಿಂದ ಆಗುತ್ತೆ. Pregnancy, weight gain, weight loss ಆಗಿರ್ತೀವಿ ತುಂಬ ಪ್ರೆಗ್ನೆನ್ಸಿ ಟೈಮಲ್ಲಿ, ಆ ಕಾರಣದಿಂದ ಆಗುತ್ತೆ. ಆ್ಯಂಡ್ ಎರಡನೇ ಪಾಯಿಂಟ್ ಬಂದು ಪ್ರೊಬಬಿಲಿಟಿ, ಅಂದರೆ ನೀವು ಮೆಚ್ಯೂರ್ಡ್ ಆದಾಗ ಆಗೋ ಚಾನ್ಸಸ್ ಇರುತ್ತೆ. ಆ್ಯಂಡ್ ಥರ್ಡ್ ಪಾಯಿಂಟ್ ಬಂದುಬಿಟ್ಟು muscles building. Usually body building ಎಲ್ಲ ಮಾಡ್ತಿರ್ತಾರಲ್ಲ, ಅವರಿಗೂ ಸ್ಟ್ರೆಚ್ ಮಾರ್ಕ್ಸ್ ಅನ್ನೋದು ಅಪಿಯರ್ ಆಗುತ್ತೆ. ಆ್ಯಂಡ್ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆದಾಗೂ ಸ್ಟ್ರೆಚ್ ಮಾರ್ಕ್ಸ್ಗಳು ಅಪಿಯರ್ ಆಗುತ್ತೆ. And not but least fifth point ಬಂದು ವೇಟ್ ಗೇನ್, ವೇಟ್ ಲಾಸ್, ಆ ಟೈಮಲ್ಲೂ ಕೂಡ ಸ್ಟ್ರೆಚ್ ಮಾರ್ಕ್ಸ್ ಅನ್ನೋದು ಅಪಿಯರ್ ಆಗುತ್ತೆ. ಈ ಸ್ಟ್ರೆಚ್ ಮಾರ್ಕ್ಸ್ಗೆ ತುಂಬ ವಿಧ ವಿಧ ಕ್ರೀಮ್ಸ್ಗಳು ಮಾರ್ಕೆಟಲ್ಲಿ ಅವೈಲೇಬಲ್ ಇದೆ. ನಾವು ಸ್ಟ್ರೆಚ್ ಮಾರ್ಕ್ಸ್ ಬಂದ ಮೇಲೆಗಿಂತ ಬರೋದಕ್ಕಿಂತ ಮುಂಚೆ ತುಂಬ ಒಳ್ಳೆ ಪ್ರಿಕಾಷನ್ಸ್ ತೊಗೊಂಡ್ರೆ ನಮಗದು ಅಷ್ಟು ಎಫೆಕ್ಟಿವ್ ಆಗಿ ಇರುತ್ತೆ. ಯೂಶ್ವಲಿ ಸ್ಟ್ರೆಚ್ ಮಾರ್ಕ್ಸ್ಗಳು ಬರೋದು ತುಂಬಾ ಕಡಿಮೆ. ಬರೋದಕ್ಕಿಂತ ಮುಂಚೆ ಹೇಗೆ ತೊಗೋಬೇಕು ಅಂತ ಅನ್ನೋದಾದರೆ, ಈಗ ಪ್ರೆಗ್ನೆನ್ಸಿಯಲ್ಲಿ ನೋಡೋದಾದರೆ ನೀವು ಇನಿಷಿಯಲ್ ತ್ರೀ ಮಂತ್ಸ್ ಇದ್ದಾಗೆ ನೀವು ಸ್ನಾನ ಮಾಡೋಕ್ಕಿಂತ ಮುಂಚೆ ಬೆಲ್ಲಿ ಪಾರ್ಟ್ಗೆಲ್ಲ ಸ್ವಲ್ಪ ಆಯಿಲ್ ಹಾಕಿ ಸ್ನಾನ ಮಾಡಿ. ಆ್ಯಂಡ್ ಸ್ನಾನ ಮಾಡಿ ಹೊರಗಡೆ ಬಂದಮೇಲೆ ಅದಕ್ಕೆ ಒಳ್ಳೆ ಮಾಯ್ಶ್ಚರೈಸರ್ ಹಚ್ಚಿ ನಿಮ್ಮ ಸುತ್ತ, ಹೊಟ್ಟೆ ಸುತ್ತ, ಬೆಲ್ಲಿ ಸುತ್ತ. ಆವಾಗ ಅದು ಹೈಡ್ರೇಟ್ ಆಗಿರುತ್ತೆ. ಹೈಡ್ರೇಟ್ ಆಗಿದ್ದಾಗ, ಮಾಯ್ಶ್ಚರೈಸರ್ ಆಗಿದ್ದಾಗ ನಿಮಗೆ ಸ್ಟ್ರೆಚ್ ಮಾರ್ಕ್ಸ್ ಅನ್ನೋದು ಕಾಣಿಸ್ಕೊಳಲ್ಲ. ಆದಷ್ಟು ಪ್ರೆಗ್ನೆನ್ಸಿಯಲ್ಲಿ ನೀವು ಬೆಲ್ಲಿ ಪಾರ್ಟ್ನ ಸ್ವಲ್ಪ ಮಾಯ್ಶ್ಚರೈಸ್, ಹೈಡ್ರೇಟಾಗಿ ಇಟ್ಕೊಳ್ಳಿ, ಚೆನ್ನಾಗಿ ನೀರು ಕುಡೀರಿ. ಆ್ಯಂಡ್ ಸ್ನಾನ ಮಾಡಿದಾಗೆಲ್ಲ ಮುಂಚೆ ಆಯಿಲ್ ಹಾಕಿ ಸ್ನಾನ ಮಾಡಿ ಬಂದಮೇಲೆ ಒಳ್ಳೆ ಮಾಯ್ಶ್ಚರೈಸರ್ ಯೂಸ್ ಮಾಡೋದ್ರಿಂದ ಸ್ಟ್ರೆಚ್ ಮಾರ್ಕ್ಸ್ ನಿಜಕ್ಕೂ ನಿಜಕ್ಕೂ ಖಂಡಿತವಾಗ್ಲೂ ಸ್ಟ್ರೆಚ್ ಮಾರ್ಕ್ಸ್ ಕಡಿಮೆ ಆಗುತ್ತೆ. ನಾನು ಅದೇ ಥರನೇ ಮಾಡಿರೋದು. ಸೊ ನನಗೆ ನನ್ನ ಮಗಳಿಗೆ ಪ್ರೆಗ್ನೆನ್ಸಿ ಇದ್ದಾಗ ಥ್ರೂಔಟ್ ನಾನು ಅದೇ ಥರ ಮಾಡಿದೆ. ಬಟ್ ಮಗನ ಪ್ರೆಗ್ನೆನ್ಸಿಯಲ್ಲಿ ಅವಳನ್ನ ನೋಡ್ಕೊಂಡು ಮಾಡೋಕೆ ಅಷ್ಟು ಟೈಮ್ ಸಿಗಲಿಲ್ಲ. ಸೊ ಆವಾಗ ನಂಗೆ ಸ್ಟ್ರೆಚ್ ಮಾರ್ಕ್ಸ್ಗಳು ಆಯಿತು. ಬಟ್ ನನ್ನ ಮಗಳಿಗೆ ಪ್ರ ಪ್ರೆಗ್ನೆನ್ಸಿಯಲ್ಲಿ ನನಗೆ ಅಷ್ಟೊಂದು ಸ್ಟ್ರೆಚ್ ಮಾರ್ಕ್ಸ್ ಆಗಿಲ್ಲ. ಯೂಶ್ವಲಿ ಸೆಲೆಬ್ರಿಟೀಸಿಗೆ ಅವರೆಲ್ಲ ಏನು ಮಾಡ್ತಾರೆ ಅಂತ ನೀವು ಕೇಳ್ಬೋದು. ಅವರೆಲ್ಲ ಮುಂಚೆನೇ ಪ್ರಿಕಾಷನ್ಸ್ ಜಾಸ್ತಿ ತೊಗೋತಾರೆ. ಅಂದರೆ ಯೋಗ ಮಾಡ್ತಾರೆ, ಒಳ್ಳೆ ಫುಡ್ ಡಯಟ್ ಡಯಟ್ನ ಮಾಡ್ತಾರೆ, ಎಕ್ಸಸೈಸ್ ಮಾಡ್ತಾರೆ, ಅವ್ರ ಲೈಫ್ನ ಬ್ಯಾಲೆನ್ಸ್ಡಾಗಿ ಇಟ್ಕೊತಾರೆ. ಸೊ ಅಲ್ಲೇ ಅವ್ರಿಗೆ ಅರ್ಧ ಸ್ಟ್ರೆಚ್ ಮಾರ್ಕ್ಸ್ಗಳು ಬರೋದು ಕಡಿಮೆ ಆಗಿಬಿಡುತ್ತೆ ಆ ಥರ ಮಾಡೋದ್ರಿಂದ. ಆಮೇಲೆ ಬಂದಮೇಲೆ ಅವರೆಲ್ಲ ಲೇಸರ್ ಟ್ರೀಟ್ಮೆಂಟ್ಗಳು ತೊಗೊಳ್ತಾ ಹೋಗ್ತಾರೆ. ಲೇಸರ್ ಟ್ರೀಟ್ಮೆಂಟಿಂದ it's ಪರ್ಮನೆಂಟಾಗಿ ನಮ್ಮ ಸ್ಟ್ರೆಚ್ ಮಾರ್ಕ್ಸ್ಗಳು ರಿಮೂವ್ ಆಗುತ್ತೆ. ಬಟ್ it's too expensive, ಎಲ್ಲರೂ ಅದನ್ನು ಅಫೋರ್ಡ್ ಮಾಡೋಕ್ಕಾಗಲ್ಲ. ಸೊ ಇದಕ್ಕೆ ಹೋಮ್ ರೆಮಿಡಿ ಏನು, ಬಂದಮೇಲೆ ಈಗ ಆಲ್ರೆಡಿ ಬಂದುಬಿಟ್ಟಿದೆ ಮ್ಯಾಮ್, ನಾವು ಏನೂ ಮಾಡೋಕ್ಕಾಗಲ್ಲ, ಇವಾಗ ಏನು ಮಾಡಬೇಕು ಅನ್ನೋರು ಇದ್ದರೆ, ನೀವು ಡೈಲಿ ಬೆಳಗ್ಗೆ ಸ್ನಾನ ಮಾಡಿಕೊಂಡು ಬಂದ ತಕ್ಷಣ ಲೈಟಾಗಿ ಕೊಬ್ಬರಿ ಎಣ್ಣೆ ಬಿಸಿ ಮಾಡಿಕೊಂಡು ಹಚ್ಕೊಳ್ಳಿ. ಏನು ಸ್ಟ್ರೆಚ್ ಮಾರ್ಕ್ಸ್ ಇದೆಯಲ್ಲ ಅಲ್ಲಿ ಹಚ್ಕೊಳ್ಳಿ. ಕ್ರಮೇಣ ಕಮ್ಮಿ ಕ್ರಮೇಣ ಆದಂಗೆಲ್ಲ ಸ್ಟ್ರೆಚ್ ಮಾರ್ಕ್ಸ್ಗಳು ಕಡಿಮೆ ಆಗ್ತಾ ಬರುತ್ತೆ. ಇದನ್ನು ಮಾಡೋದ್ರಿಂದ ನಿಮಗೆ ಖಂಡಿತವಾಗ್ಲೂ ರಿಸಲ್ಟ್ ಸಿಗುತ್ತೆ. ಬಟ್ ಇನ್ಸ್ಟೆಂಟ್ ಆಗಲ್ಲ. ಯಾವುದೇ ಹೋಮ್ ರೆಮಿಡಿ ಆಗಲಿ ತಕ್ಷಣಕ್ಕೆ ರಿಸಲ್ಟ್ ಸಿಗಲ್ಲ, ಸ್ವಲ್ಪ ಟೈಮ್ ತೊಗೊಳುತ್ತೆ, ಬಟ್ ಅದು ವರ್ಕ್ ಆಗುತ್ತೆ. ಅಂದರೆ ಇವಾಗ ಮಾರ್ಕೆಟಲ್ಲಿ ತುಂಬ ಕ್ರೀಮ್ಸ್ ಎಲ್ಲ ಅವೈಲಬಲ್ ಇದೆ. ಬಯೋ ಬಯೋ ಆಯಿಲ್ ಅಂತ ತುಂಬ, ಆಮೇಲೆ ಮೈ ಲವ್ ಅಂತ ತುಂಬ ಸ್ಟ್ರೆಚ್ ಮಾರ್ಕ್ಸ್ಗಳಿಗೆ ನಾವು ಕ್ರೀಮ್ಸ್ಗಳನ್ನ ಈಗ ಮಾರ್ಕೆಟಲ್ಲಿ ನೋಡ್ಬೋದು. ಬಟ್ ಅವು ಯಾವುದೂ ಸ್ಟ್ರೆಚ್ ಮಾರ್ಕ್ಸಿಗೆ ಅಷ್ಟು ಕರೆಕ್ಟಾಗಿ ಹೋಗುತ್ತೆ ಅಂತ ಹೇಳಲ್ಲ. ಸೊ ಬರೋದಕ್ಕಿಂತ ಮುಂಚೆನೇ ಅದ್ರ ಬಗ್ಗೆ ಪ್ರಿಕಾಷನ್ಸ್ ತೊಗೊಳ್ಳಿ. ಬಂದಮೇಲೆ ಹೋಗಿಸ್ಕೊಳೋದು ತುಂಬ ಕಷ್ಟ. ಸೊ ಬರೋದಕ್ಕಿಂತ ಮುಂಚೆನೇ ಅದ್ರ ಬಗ್ಗೆ ಪ್ರಿಕಾಷನ್ಸ್ ತೊಗೊಳೋದ್ರಿಂದ ನಿಮಗೆ ಸ್ಟ್ರೆಚ್ ಮಾರ್ಕ್ಸ್ಗಳನ್ನ ಖಂಡಿತವಾಗ್ಲೂ ಅವಾಯ್ಡ್ ಮಾಡ್ಬೋದು. ಸ್ಟ್ರೆಚ್ ಮಾರ್ಕ್ಸ್ ಯಾವ ಯಾವ ಜಾಗದಲ್ಲಿ ಆಗುತ್ತೆ ಅಂತ ನೀವು ಕೇಳ್ಬೋದು. ಯೂಶ್ವಲಿ ಅಂಡರ್ ಆರ್ಮ್ಸ್ ಹತ್ರ, ಬ್ರೆಸ್ಟ್ ಸೈಜ್ ಹತ್ರ, ಆಮೇಲೆ ಹೊಟ್ಟೆ ಹತ್ರ, ಹಿಪ್ ಹತ್ರ, ಆಮೇಲೆ ಕೆಲವೊಂದು ಸಲ ಇಲ್ಲೂ ಆಗೋ ಚಾನ್ಸಸ್ ಇರುತ್ತೆ. ಸೊ ಈ ಈ ಜಾಗಗಳಲ್ಲೆಲ್ಲ ಸ್ಟ್ರೆಚ್ ಮಾರ್ಕ್ಸ್ಗಳು ಕಾಣಿಸ್ಕೊಳ್ಳುತ್ತೆ. ಮೇಜರಾಗಿ ಹೆಣ್ಮಕ್ಳಿಗೆ ಅದೇ ಹೇಳಿದ್ನಲ್ಲ, ಬೆಲ್ಲಿ ಕಡೆನೇ ಜಾಸ್ತಿ ಸ್ಟ್ರೆಚ್ ಮಾರ್ಕ್ಸ್ ಆಗುತ್ತೆ. ಸೊ ನಾನು ಹೇಳಿರೋ ಹಾಗೆ ಬಿಫೋರ್ ಪ್ರೆಗ್ನೆನ್ಸಿ ಅಂದರೆ ಸ್ನಾನ ಮಾಡೋದಕ್ಕಿಂತ ಮುಂಚೆ ನಿಮ್ಮದು ಬೆಲ್ಲಿ ಫ್ಯಾಟ್ ಹತ್ರ ಆಯಿಲ್ ಹಚ್ಚಿ ಮಸಾಜ್ ಮಾಡಿ, ಸ್ನಾನ ಮಾಡಿದ್ಮೇಲೆ ಬಂದ ನಂತರ ಒಳ್ಳೆ ಮಾಯ್ಶ್ಚರೈಸ್ ಯೂಸ್ ಮಾಡಿ. ಥ್ರೂಔಟ್ the pregnancy ನೀವು ಸ್ಟ್ರೆಚ್ ಮಾರ್ಕ್ಸ್ನ ಖಂಡಿತವಾಗ್ಲೂ ಅವಾಯ್ಡ್ ಮಾಡ್ಬೋದು. ಸೊ ಈಗ ಮಸಲ್ಸ್ ಬಿಲ್ಡಿಂಗು ಅವರೆಲ್ಲ ಮಾಡ್ತಿರೋರು, ವೆಯ್ಟ್ ಲಾಸ್ ಮಾಡ್ತಿರೋರು, ನೀವು ಅಷ್ಟೇ ಕೂಡ ಸ್ನಾನ ಆದ ತಕ್ಷಣ ಒಂದು ಒಳ್ಳೆ ಮಾಯ್ಶ್ಚರೈಸ್ನ ಯೂಸ್ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮಗೂ ಕೂಡ ಸ್ಟ್ರೆಚ್ ಮಾರ್ಕ್ಸನ್ನು ನೀವು ಕೂಡ ಅವಾಯ್ಡ್ ಮಾಡ್ಕೋಬೋದು. ಹೋಪ್ ನಿಮ್ಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತೀವೋ, ಪ್ಲೀಸ್ ನನಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಒಟ್ಟಿಗೆ ನನ್ನ ವೀಡಿಯೋನ ಶೇರ್ ಮಾಡ್ಕೊಳ್ಳಿ. ಹೋಪ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿರ್ತೀನಿ. ನೆಕ್ಸ್ಟ್ ಮುಂದಿನ ಒಳ್ಳೆ ಕಂಟೆಂಟ್ ಜೊತೆ ಬರ್ತೀನಿ. ಅಲ್ಲಿ ತನಕ ಲವ್ you all, bye.